ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತು ಮಾರ್ನಿಂಗ್ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಏಳು ಹದಿನೈದು ಆಗಿದೆ, ಆದ್ರೂ ಮಂಜು ಏನು ಕಾಣಿಸ್ತಿಲ್ಲ, ಅಷ್ಟು ಮಂಜು ಕವಿದಿದೆ. ನಾನು ಇನ್ನೂ ಮಾಡ್ಕೋಬೇಕಂದ್ರೆ ಹೊರಗೆ ಬರೋಕೆ ಆಗ್ತಾ ಇರಲಿಲ್ಲ, ಅಷ್ಟು ಮಂಜು ಕವಿದಿತ್ತು. ಆದರೂ ಮತ್ತೆ ಹೇಳ್ಬೇಕಲ್ಲ, ಮಕ್ಕಳಿಗೆ ಟಿಫನು ಅದು ರೆಡಿ ಮಾಡ್ಬೇಕಂತಂದೇಳಿ ಎದ್ದೆ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ನಾನು ಮತ್ತೆ ಮತ್ತೆ ಅಲ್ಲಿಂದ ಸ್ಟಾರ್ಟ್ ಮಾಡಿದೆ. ಎಂಟೂವರೆ ಆದರೂ ಕೂಡ ಮಂಜು ಕರಗ್ತಾನೆ ಇಲ್ಲ, ಅಷ್ಟು ಮಂಜು ಕವಿದಿತ್ತು. ನೋಡ್ತಾ ಇರ್ಬೋದು ಹೇಗಿದೆ ಅಂತ.
ನೋಡಿ ಫ್ರೆಂಡ್ಸ್, ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಅವಳು ಮನಗಿಸಿ ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನಗೆ ಹಳ್ಳಿ ಕೆ ಸ್ಟಾರ್ಟ್ ಮಾಡೋಕ್ಕಾಗಲೇ ಇಲ್ಲ, ನನಗೆ ಆಗಲೇ ಇಲ್ಲ. <laughs> ನಿನ್ನೆನೂ ಏನೋ ಅಂದ್ಕೊಂಡ್ವಿ ವಿಡಿಯೋ ಸ್ಟಾರ್ಟ್ ಮಾಡಿದೆ, ಅದು ಇನ್ನೇನೋ ಆಯಿತು. ಅದು ದೇವ್ರದ್ದು ನಮ್ಮ ತಮ್ಮ ಅಂದಿದ್ದೆ, ಹೇಳಿದ್ದೆ ಕಳಿಸ್ತೀನಂತ, ಅದಂತೂ ಗ್ಯಾರಂಟಿ ಇತ್ತು, ಇದನ್ನೇ ಹಾಕ್ತೀನಿ ಅಂತ ಕಳಿಸ್ತೀನಂತ ಹೇಳಿದ್ದ ಅವನು, ಅದನ್ನಂತೂ ಹಾಕಿದ್ದೆ. ಇನ್ನೊಂದು ಕೆಲಸ ಏನು ಮಾಡಿದೆ, ಅದೆಲ್ಲ ಯಾವ ರೀತಿ ಮಾಡಿದೆ ಅಂತ ತೋರ್ಸೋಕ್ಕಾಗಲಿಲ್ಲ. ಏನು ಮಾಡಿದ್ದೀವಿ ನಿನ್ನೆ ಅಂತ ತೋರಿಸ್ತೀನಿ ನೋಡಿ. ನಿನ್ನೆ ಹಗಲೆಲ್ಲ ಇದ್ದಾಗಿದೆ ನಮ್ಮದು ಮಣ್ಣು ಎತ್ತಾಕೋದು ಅದೆಲ್ಲ ಆ ಕಡೆ ಅವು ಉಳ್ದಿದ್ದು ಮೆಣಸಿನ ಗಿಡ ಎಲ್ಲ ಸಾಲು ಮಾಡೋದು. ಇದಕ್ಕೆ ಈಗ ನೀರು ಬಿಡ್ತಾ ಇದ್ದೀನಿ. ನೀರು ಕಂಪ್ಲೀಟ್ ಮಾಡಿ ಹಾಗೆ ನೀರು ಬಿಡ್ತಾ ನಿಮ್ಗೊಂದಿಷ್ಟು ವಿಚಾರಗಳನ್ನು ಶೇರ್ ಮಾಡ್ಕೊತೀನಿ. ಹಾಗೆ ಹೊಸ್ದಾಗಿ ನೋಡೋರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ನಮ್ಮದು ಪಾಲಕ್ ಇದು ಏನಪ್ಪ ಯಾವ ಸೊಪ್ಪು ಖಾಲಿ ಆಯಿತು, ಮೆಂತ್ಯ ಸೊಪ್ಪು ಖಾಲಿ ಐತೆ, ಖಾಲಿ ಆಗಿದೆ. ಆ ಕಡೆನೂ ಹಾಕಿದ್ದೀನಿ. ಎಲ್ಲ ಹೇಗೆ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಕೊತ್ತಂಬರಿ ಬರ್ತಾ ಇದೆ. ಕಸ ಎಲ್ಲ ನಡ್ಬರ್ಕೆಲ್ಲ ಕಸ ಇದೆ. ಅದೇ ಸೈಕಲ್ ಇದೆ, ಸೈಕಲ್ ಇಲ್ಲೇ ತಳ್ತೀನಿ ಅಂತ ಹೇಳಿದ್ದಾರೆ. ಇದಕ್ಕೂ ನೀರು ಬಿಡಬೇಕು, ನೀರು ಬಿಟ್ಟರೆ ಅವರು ತಳ್ತಾರೆ. ನೋಡಿ, ಕೊತ್ತಂಬರಿ ಅದು ಬರ್ತಾ ಇದೆ. ಅದ್ರಾಗ ಅರ್ಧ ಕಸ ಇದು ಇದು ಅಡು ಉಟ್ಕೊಂಬಿಟ್ಟೈತೆ. ಸಬ್ಬಸಿಗೆ ಸೊಪ್ಪು ಇವು ಗೊತ್ತಲ್ಲ, ಬೀನ್ಸ್ ಎಲ್ಲನೂ ಬರ್ತಾ ಇದೆ ನೋಡಿ ಸೊಪ್ಪೆಲ್ಲ. ಒಟ್ನಲ್ಲಿ ಅದು ಖಾಲಿ ಆಗೋಷ್ಟರಲ್ಲಿ ಇದಂತೂ ಖಂಡಿತ ಬರುತ್ತೆ. ಅದು ಆಲೇ ನಿನ್ನ ನೀರು ಬಿಟ್ಟಿನಿ, ಒಣಗ್ದಂಗೆ ಆಗೈತಿ. ಈ ಬಿಸಿಲಿಗೆ ಎಷ್ಟು ನೀರು ಬಿಟ್ರೂ ಸಾಕಾಗಲ್ಲ, ಅಷ್ಟು ಬಿಸಿಲೈತೆ. ಬೆಳಗ್ಗೆ ಅಂತೂ ನೋಡಿದ್ರಲ್ವ ಮಂಜು ಕವಿತ ವಾತಾವರಣ ಹೇಗಿತ್ತು ಅಂತ. ಇವತ್ತಂತೂ ಎಂಟೂವರೆಯಲ್ಲಿ ಫುಲ್ ಎಂಟೂವರೆ ಆಗಿತ್ತು. ಆವಾಗ ಮಂಜೆಲ್ಲ ಸರಿದು ಸ್ವಲ್ಪ ಬಿಸಿಲು ಬಿತ್ತು. ಎಂಟೂವರೆ ಹಾಂ ಎಂಟೂವರೆ ಆಗಿತ್ತು ಇವತ್ತು. ಎಂಥ ಮಂಜು, ಹೊರಗೆ ಬಂದರೆ ಕಾಣಿಸ್ತಾನೆ ಇಲ್ಲ, ಏನು ಕಾಣಿಸ್ತಿಲ್ಲ, ಆ ಥರ ಮಂಜು ಇತ್ತು. ಮುಲ್ಲಂಗಿನೂ ಬರ್ತಾ ಇದ್ದಾವೆ, ಕಿತ್ಕೋಬೇಕೀಗ. ಬಂದಿದ್ದೇವೆ ಆಲ್ರೆಡಿ ಅವು ಮುಲ್ಲಂಗಿ, ಕಿತ್ಕೋಬೇಕೀಗ. ದಪ್ಪ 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 ಆಗಿ ಬರ್ತಾ ಇದ್ದಾವೆ. ಎಲ್ಲ ನೀರು ಬಿಟ್ಬಿಟ್ಟು ಕಿತ್ಕೋಬೇಕು.
ಸೊಪ್ಪು ಐತೆ. ಇನ್ನೊಂದು ಸಲ ಬಂದರೆ ಒಂದು ಸ್ವಲ್ಪ ಜಾಸ್ತಿನೇ ಕಿತ್ತು ಕಳಿಸ್ಬಿಡ್ತೀನಿ, ಯಾಕಂದರೆ ಅದು ಹಳದಿ ಆಗಿಬಿಟ್ರೆ ಆಮೇಲೆ ಇದಾಗಲ್ಲ, ಅದಕ್ಕೋಸ್ಕರ ಕಿತ್ತು ಕಳಿಸ್ಬಿಡ್ತೀನಿ. ಅಕ್ಕರು ಬಂದರೆ ನಾವು ಮಾಡ್ತೀವಿ, ಎಷ್ಟು ಬೇಕು ಅಷ್ಟು ಮಾಡ್ತೀವಲ್ವ, ಹಾಗಾಗಿ ಆಗುತ್ತೆ. ಬಿಟ್ಟೆ ಇದೊಂದಿಷ್ಟು ಬಿಟ್ಟಿದ್ದೀನಿ. ಆಲೇ ಕಾಯಿ ಸ್ಟಾರ್ಟ್ ಆಗಿದೆ, ತೋರಿಸಿದ್ದೀನಿ ಅನ್ಸುತ್ತೆ ಆಲೇ ನಿಮಗೆ. ನೋಡಿ ಏನು ಮಾಡ್ತಾರೆ ನೋಡೋರು ಕಿತಾಪತಿ ಸಂಗಣ್ಣವ್ರು. ಈ ರೀತಿ ಆ ಕಡೆ ಮೆಣ್ಸಿನ ಗಿಡ ಅದಾವು, ಅವು ನೀರು ಬಿಟ್ಟೆ ನಿನ್ನೆ. ಅವಕ್ಕೆ ಆ ಕಡೆನೂಕೆ ಮಣ್ಣು ಹಾಕ್ಬೇಕಿನ್ನು ಉಳೀತದು ಟೈಮ್ ಆಪ ಟೈಮ್ ಆಗೋಯ್ತು, ಹಾಗಾಗಿ ಬಿಡೋಕ್ಕಾಗಲಿಲ್ಲ.
ನೋಡಿ, ಮನೆಯಲ್ಲೇ ಬೆಳೆದ್ರೆ ಈ ರೀತಿ ಇರುತ್ತೆ. ಎಷ್ಟು ಚೆನ್ನಾಗಿ ಮೂಲಂಗಿ ಬಂದಿದ್ದಾವೆ ಅಂತ ನೋಡಿ, ಹೇಗಿದೆ ಅಂತ ಸೊಪ್ಪು ಎಲ್ಲ ಹೇಗಿದೆ ಅಂತ.
ಹಾಗೆ ನೆರಳಿಗೆ ಕೂತಿದ್ದೀನಿ, ನೀರು ಹೋಗ್ತಾ ಇದೆ, ಅದು ನೆರಳಿಗೆ ಕೂತಿದ್ದೀನಿ. ನಿಮಗೆ ಇದೊಂದು ವಿಚಾರ, ಮನೇಲಿ ಸ್ವಲ್ಪನಾದರೂ ಜಾಗ ಇತ್ತು ಅಂದರೆ ಆ ಜಾಗ ವೇಸ್ಟ್ ಮಾಡಬೇಡಿ. ಸುಮ್ಮನೆ ಕಸ ಬೆಳೆದು ಅದೇನಾಗುತ್ತೆ, ವೇಸ್ಟ್ ಆಗಿಬಿಡುತ್ತೆ ಆ ಜಾಗ. ನೀವು ಮನೆಯಲ್ಲೇ ಮೆಂತ್ಯ ಅಂತೂ ಇಟ್ಟಿರ್ತೀರ ಅಥವಾ ಕೊತ್ತಂಬರಿ ಬೀಜ ಅಂತೂ ಇಟ್ಟೇ ಇಟ್ಟಿರ್ತೀರ. ಆ ಬೀಜವನ್ನು ಒಂದು ಸ್ವಲ್ಪ ಹಾಕ್ಕೊಂಡ್ರೆ ನಿಮಗೆ ಹೆಲ್ಪ್ ಆಗುತ್ತೆ, ಫ್ರೆಶ್ ಆಗಿ ಸಿಗುತ್ತೆ. ಯಾವುದೇ ಔಷಧಿ ಹೊಡಿಬೇಕಂತನೂ ಇಲ್ಲ, ಅದಕ್ಕೇನು ಗೊಬ್ಬರ ಹಾಕ್ಬೇಕಂತನೂ ಇಲ್ಲ, ಗೊಬ್ಬರ ಅವಶ್ಯಕತೆಯೇ ಇರಲ್ಲ ಸೊಪ್ಪಿಗೆ. ನಾನು ಎಷ್ಟೋ ಸಲ ಹೇಳಿದ್ದೀನಿ ನಿಮಗೆ ವೀಡಿಯೋದಲ್ಲಿ, ಎಷ್ಟೋ ಸರಿನೂ ಹೇಳಿದ್ದೀನಿ. ನಮಗೆ ಈಗ ಈ ಕಡೆ ಏನು ಹಾಕಿದ್ದೀನಲ್ವ, ಅದಕ್ಕೆ ಯಾವ ಗೊಬ್ಬರನೂ ಹಾಕಿಲ್ಲ, ನೀರೊಂದು ಬಿಟ್ಟರೆ ಇನ್ನೇನೂ ಇಲ್ಲ ನೋಡಿ. ಆ ಥರ ನಾವು ಏನಾದರೂ ಮಾಡ್ಕೋಬೇಕು ಮನೇಲೇ. ಸ್ವಲ್ಪ ಜಾಗ ಇರಲಿ ಅಥವಾ ಅಥವಾ ಪುಟ್ಟ ಒಡೆದೋಗಿರೋ ಪುಟ್ಟಿನೋ ಅಥವಾ ಒಡೆದೋಗಿರೋ ಇದು ಕೊಡಪಾನ ಅಂತೀವಿ ನಾವು, ಬಿಂದಿಗೆಯೋ ಆ ಥರ ಪ್ಲಾಸ್ಟಿಕ್ ಎಲ್ಲ ಇರ್ತಾವಲ್ವ, ಕೆಳಗಡೆ ಒಂದು ಸ್ವಲ್ಪ ತೂತು ಮಾಡಿಬಿಟ್ಟು ಅದಕ್ಕೆ ಮಣ್ಣು ತುಂಬಿ ಕೆಮ್ಮಣ್ಣು ಸ್ವಲ್ಪ ಹಾಕಂಗಿದ್ರೆ ಗೊಬ್ಬರ ಸಿಕ್ಕರೆ ಗೊಬ್ಬರ ಹಾಕ್ಬೋದು. ಇಲ್ಲ ಬರೀ ಮಣ್ಣಲ್ಲೇ ಹಾಕ್ತೀವಂದರೆ ಮಣ್ಣಲ್ಲೇ ಕೂಡ ಹಾಕಿ ಬೀಜವನ್ನು ಹಾಕಿ ನಾವು ನಮ್ಮದೇ ಆದಂಥ ರೀತಿಯಲ್ಲಿ ಸೊಪ್ಪನ್ನ ಬೆಳ್ಕೊಂಡ್ರೆ ಪಾಲಕ್ ಸೊಪ್ಪು ಹಾಕ್ಬೋದು, ಮೆಂತ್ಯ ಸೊಪ್ಪು ಹಾಕ್ಬೋದು, ಕೊತ್ತಂಬರಿ ಹಾಕ್ಬೋದು, ಸಬ್ಬಸಿಗೆ ಸೊಪ್ಪು ಹಾಕ್ಬೋದು. ಏನೊಂದು ನೂರು ಗ್ರಾಮಿಗೆ ಒಂದು ಮೂವತ್ತು ನಲ್ವತ್ತು ರೂಪಾಯಿ ಖರ್ಚು ಮಾಡಿದರೆ ಆರಾಮ್ಸೆ ಬೀಜ ಬಂದುಬಿಡ್ತವೆ. ಆ ಹಂಡ್ರೆಡ್ ರುಪೀಸಿಗೆ ನೀವು ತಗೊಂಡು ಹೋದರೆ ಎಲ್ಲ ಥರದ ಒಂದಿಷ್ಟಿಷ್ಟೇ ಪ್ಯಾಕೆಟ್ಗಳನ್ನು ಇಟ್ಟಿರ್ತಾರೆ. ಅದರಲ್ಲಿ ಬೆಂಗಳೂರಲ್ಲೆಲ್ಲ ನೋಡಿದ್ದೆ ನಾನು, ಒಂದಿಷ್ಟಿಷ್ಟೇ ಇಷ್ಟಿಷ್ಟೇ ಪ್ಯಾಕೆಟ್ಗಳಲ್ಲಿ ಇಟ್ಟಿರ್ತಾರೆ. ನಮಗೆ ಒಂದು ನೂರು ರೂಪಾಯಿ ಆದರೆ ಸಾಕು, ಎಲ್ಲ ಥರದ ಬೀಜವೂ ಬಂದುಬಿಡ್ತವೆ. ನೀವು ಅವಾಗ ಏನು ಮಾಡಬೇಕು, ಅದನ್ನು ಬೇರು ಸಮೇತ ಕೀಳಬಾರ್ದು, ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡ್ರೆ ಅದು ಪದೇ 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 ಚಿಗಿತಾ ಇರುತ್ತೆ, ನಿಮಗೆ ಒಂದು ಎರಡು ಮೂರು ಸತಿಗೆ ಬಂದುಬಿಡುತ್ತೆ. ಒಂದು ನಾಲ್ಕೈದು ಸತಿನೂ ಯೂಸ್ ಮಾಡ್ಕೋಬೋದು. ಎಷ್ಟೋ ಹ್ಞೂ ಒಂದು ನಾಲ್ಕೈದು ಸತಿ ಯೂಸ್ ಮಾಡ್ಕೊಬೋದು. ಕಟ್ ಮಾಡಿಕೊಂಡ್ರೆ ಬೇರು ಸಮೇತ ಕಿತ್ತರೆ ಬ ಇದಾಗುತ್ತೆ. ಇಲ್ಲ ಮತ್ತು ಇನ್ನೊಂದು ಸಲ ಹಾಕಬೇಕು. ನೀವು ಒನ್ ಬೈ ಒನ್ ಅದರಲ್ಲಿ ಆಯಿತಾ ಒಂದಿಷ್ಟು ಪಾಟ್ಗಳನ್ನು ತೊಗೋಬೇಕು. ಈಗ ಆನ್ಲೈನಲ್ಲೆಲ್ಲ ಯಾವ ಥರ ಎಲ್ಲ ತುಂಬ ಏನಂದರೆ ತುಂಬಾ ಯೂಸ್ಫುಲ್ ಆದಂಥ ಪಾಟ್ಗಳು ಸಿಗ್ತಾ ಇದ್ದಾವೆ. ಆ ಕವರ್ದು ಈ ಥರ ಆ ಥರನೂ ಸಿಗ್ತಾ ಇದ್ದಾವೆ. ಬೀಜ ಸೊಪ್ಪೆಲ್ಲ ಹಾಕೋಕ್ಕೆ ಎಲ್ಲ ತುಂಬ ಚೆನ್ನಾಗಿ ಸಿಗ್ತಾ ಇದ್ದಾವೆ. ನೋಡಿಬಿಟ್ಟು ನೀವು ಆ ರೀತಿ ನಿಮ್ಮದೇ ನೀವಲ್ಲಿ ಬೆಳ್ಕೊಳೋದ್ರಿಂದ ಸ್ವಲ್ಪ ಜಾಗ ಇದ್ದರೆ ಸಾಕು, ಪ್ರತಿಯೊಂದು ತರಕಾರಿನೂ ಬೆಳ್ಕೊಬೋದು. ಕ್ಯಾರೆಟ್ ಕೂಡ ಬೆಳಿಬೋದು, ಬೀಟ್ರೂಟ್ ಕೂಡ ಬೆಳಿಬೋದು. ನಾನು ಹಾಕಿದ್ದೀನಿ, ಬಟ್ ಈಗ ಬೀಜ ತರೋಕ್ಕಾಗಿಲ್ಲ. ಅವನು ಹಾಕಿ ನಿಮಗೆ ತೋರಿಸ್ತೀನಿ. ಖಂಡಿತ ಕ್ಯಾರೆಟ್ ಸಮೇತನೂ ಬರುತ್ತೆ, ಬೀಟ್ರೂಟ್ ಬರುತ್ತೆ, ಆಲೂಗಡ್ಡೆ ಬರುತ್ತೆ. ಆಲೂಗಡ್ಡೆ ಅಂತೂ ತುಂಬ ಈಜಿ, ಮನೆ ಎಲ್ಲರ ಮನೆಯಲ್ಲೂ ಆಲೂಗಡ್ಡೆ ಅಂತೂ ಇದ್ದೇ ಇರುತ್ತೆ. ಅದು ಏನು ಚಿ ಸ್ವಲ್ಪ ಚಿಗುರು ಬಂದಿರುತ್ತಲ್ಲ, ಅದನ್ನೇ ನೀವು ಮಣ್ಣಲ್ಲಿ ಇಟ್ಬಿಟ್ರೆ ಅದು ಆಲೂಗಡ್ಡೆ ಚಿಗಿತಾ ಆಲೂಗಡ್ಡೆ ಬಂದೇ ಬಿಡುತ್ತೆ. ಆಲೂಗಡ್ಡೆ ಪ್ರತಿಯೊಂದು ನೀವು ಅದನ್ನು ಯೂಸ್ ಮಾಡ್ಕೋಬೇಕು. ನಾವು ಯಾವ ರೀತಿ ಯೂಸ್ ಮಾಡ್ಕೋಬೇಕು, ಯಾವ ರೀತಿ ಇಲ್ಲ. ಫ್ರೆಶ್ ತರಕಾರಿ ಬೇಕು. ತರಕಾರಿ ಅಂತೂ ಎಲ್ಲನೂ ಬೆಳೆಯೋಕ್ಕಾಗಲ್ಲ. ಸೊಪ್ಪು ಮಾತ್ರ ನೀವು ಪ್ರತಿಯೊಂದು ದಂಟಿನ ಸೊಪ್ಪಾಗಿರ್ಬೋದು, ಅರವೆ ಸೊಪ್ಪಾಗಿರ್ಬೋದು, ಈ ಕೊತ್ತಂಬರಿ, ಪ ಸಬ್ಬಸ್ಗೆ, ಮೆಂತ್ಯ ಮೆಂತ್ಯ ಸೊಪ್ಪು, ಪಾಲಕ್ಕು, ಉಳ್ಚಿಕ್ಕಂತ ನಮ್ಮ ಕಡೆ ಸಿಗುತ್ತೆ, ನಾವು ಅದನ್ನೂ ಕೂಡ ಹಾಕಿದ್ದೀನಿ. ಒಟ್ಟು ನಿಮಗೆ ಯಾವ ಸೊಪ್ಪು ಬೇಕೋ ಆ ಸೊಪ್ಪನ್ನು ನೀವು ಮನೆಯಲ್ಲೇ ಬೆಳ್ಕೊಳೋದ್ರಿಂದ ನಿಮಗೆ ಆದಂಥ ಉಪಯೋಗಗಳಿದ್ದಾವೆ. ಎಷ್ಟು ಜಾಗದಲ್ಲಿ ಬೇಕು, ತುಂಬ ಜಾಗ ಬೇಕು ಅಂಥದ್ದೇನಿಲ್ಲ, ನೀವು ಒಂದಿಷ್ಟೇ ಜಾಗದಲ್ಲೂ ಮಾಡ್ಕೋಬೋದು. ಸ್ವಲ್ಪ ಜಾಗ ಐತೆ ಸ್ವಲ್ಪ ಜಾಗದಲ್ಲೂ ಮಾಡ್ಕೋಬೋದು. ಏ ಅಥವಾ ನಿಮ್ಮ ಮನೆಯಲ್ಲಂತೂ ಇದ್ದೇ ಇರ್ತವೆ, ಯಾವುದಾದ್ರೂ ಒಂದು ಒಡೆದ ಒಡೆದೋಗಿರೋದಂತೂ ಇದ್ದೇ ಇರುತ್ತೆ. ಅಥವಾ ಪಾಟ್ರಲ್ಲಿ ಕೂಡ ಒಂದಿಷ್ಟಿಷ್ಟೇ ಇಷ್ಟಿಷ್ಟೇ ಆದ್ರೂ ನಿಮ್ಗೆ ಎಷ್ಟು ಬೇಕೋ ಅಷ್ಟರಲ್ಲಿ ಪಾಟ್ ಕೂಡ ಅಲ್ಲಿ ಮಾಡ್ಕೋಬೋದು. ತುಂಬ ಈಸಿ ಮೆಥಡ್ ಇದೆ, ಅದನ್ನು ನಾವು ಉಪಯೋಗಿಸ್ಕೊಂಡು ಎದೆದ್ಕೋ ಸುಮ್ಮನೆ ಖಾಲಿ ಖರ್ಚು ಮಾಡ್ತೀರಂತೆ. ಇಷ್ಟರಲ್ಲೇ ಅದನ್ನೇ ನೀವು ಹಾಕುವಂಥ ಇದನ್ನೇ ಕೂಡ ಅದನ್ನೇ ಪಾಟ್ಗಳಿಗೆ ಉಪಯೋಗಿಸಿ, ಪಾಟ್ಗಳು ತರಿಸ್ಕೊಂಡು ಪಾಟ್ಗಳಲ್ಲೇ ನೀವು ಮನೆಯಲ್ಲೇ ಗಾರ್ಡನ್ ಥರದಲ್ಲಿ ಹೇಗಾದರೂ ಮಾಡ್ಕೊಂಡಿರ್ತಾರಲ್ಲ, ಅದರಲ್ಲೇ ಕೂಡ ಎಲ್ಲನೂ ಬೆಳ್ಕೊಬೋದು. ಕರಿಬೇವು ಕೂಡ ಹಾಕ್ಬೋದು, ಪ್ರತಿಯೊಂದನ್ನು ಮಾಡ್ಕೋಬೋದು. ಆದಷ್ಟು ಉಪಯೋಗಿಸ್ಕೊಳ್ಳಿ. ಆ ರೊಕ್ಕ ಕೊಟ್ಟು ತರೋದನ್ನು ತಂಬರಕ್ಕೆ ಒಂದೊಂದು ಪರಿಸ್ಥಿತಿಲಿ ತರಬೇಕಾಗತ್ತೆ, ಒಂದೊಂದು ಪರಿಸ್ಥಿತಿಲಿ ತರೋಕ್ಕಾಗಲ್ಲ. ಕೆಲವೊಂದು ಸತಿ ಈ ರೀತಿ ನಾವು ಒಂದು ಸ್ವಲ್ಪ ಖರ್ಚು ಮಾಡಿದರೂ ಕೂಡ ನಮ್ಮ ಮನೆಗೆ ಯೂಸ್ ಆಗುತ್ತೆ. ಆ ರೀತಿ ಮಾಡ್ಕೊಳ್ಳಿ. ಸುಮ್ಮನೆ ವೇಸ್ಟಾಗಿ ಅವರು ಬೇರೆ ಕಡೆಯಿಂದ ತರ್ತಾರೆ. ಈಗ ಯಾವುದೇ ಔಷಧಿ ಹೊಡಿಲಾರ್ದೆ ಯಾವುದೂ ಮಾಡುವುದೇ ಇಲ್ಲ. ಕೆಲವೊಂದು ಸತಿ ಗೊತ್ತಾಗಲ್ಲ ನಮ್ಗೆ ಏನು ಹೊಡೆದಿರ್ತಾರೋ, ಅಥವಾ ನಾವು ಹೋದಾಗ ಅಂತಾಗ ಫ್ರೆಶ್ ಸೊಪ್ಪಂತೂ ಸಿಗೋದೇ ಇಲ್ಲ. ಕೆಲವೊಂದು ಸತಿ ಇನ್ನೂ ಕೆಲವೊಂದು ಸತಿ ನಮ್ಗೆ ಫ್ರೆಶ್ಶಾಗಿ ಸಿಕ್ಬಿಡುತ್ತೆ, ಇನ್ನು ಕೆಲವೊಂದು ಸತಿ ಫ್ರೆಶ್ಶಾಗಿ ಸಿಗೋಲ್ಲ. ಅದರಿಂದ ನಾವೇ ಹಾಕೋದ್ರಿಂದ ಇನ್ನೇನು ಉಪಯೋಗ ಆಗುತ್ತೆ? ಅಲ್ಲೇ ನಾವು ತೊಗೊಂಡು ಅಲ್ಲೇ ಅಡುಗೆ ಮಾಡ್ಬೋದು. ತುಂಬಾ ಅದು ಒಂಥರ ಎಷ್ಟು ಖುಷಿ ಕೊಡುತ್ತೆ ಅಂದರೆ ಅಷ್ಟು ಖುಷಿ ಕೊಡುತ್ತೆ, ಅಷ್ಟು ಖುಷಿ ಕೊಡುತ್ತೆ. ಆದಷ್ಟು ನಿಮ್ಮ ನೀವೇ ಮಾಡ್ಕೊಳಕ್ಕೆ ಈಸಿಯಾಗಿ ಮಾಡ್ಕೊಳ್ಳಿ. ನೋಡಿ ನಮ್ಮ ಕೋಳಿಗಳು ಸೊಪ್ಪೆಲ್ಲ ತಿನ್ನಕತ್ತಾವು.
ಸೊಪ್ಪೇನು ತಿನ್ನಲ್ಲ, ಅದ್ರ ಕಸ ಇರುತ್ತಲ್ಲ ಅದೇನು ತಿಂತವೆ. ಆದಷ್ಟು ನಿಮ್ಮ ನೀವು ಉಪಯೋಗಿಸ್ಕೊಳ್ಳಿ. ನೋಡಿ, ಇದು ಕೊತ್ತಂಬರಿ ಸೊಪ್ಪಂತೂ ಎಷ್ಟು ಘಮಾಸ್ತದೆ ಅಂತ, ಎಲ್ಲ ಥರ ಕೊತ್ತಂಬರಿ ಅಂತಲ್ಲ, ಪ್ರತಿಯೊಂದು ಅಷ್ಟು ಘಮ ಘಮ ಬರುತ್ತೆ ನನಗೆ. ಯಾಕಂದ್ರೆ ನಾನು ಯಾವ ಗೊಬ್ಬರ ಹಾಕಿಲ್ಲ ಇದಕ್ಕೆ, ಗೊಬ್ಬರನೂ ಹಾಕಲಿಲ್ಲ, ಏನೂ ಹಾಕಲೇ ಇಲ್ಲ ಅದಕ್ಕೆ. ಹಾಗಾಗಿ ಕೈ ಅಡ್ಡ ಬರ್ತಾಯಿದೆ. ಹಾಗಾಗಿ ನಿಮಗೆ ಆದಷ್ಟು ನಾನು ಹೇಳೋಕ್ಕೆ ಶ ಪ್ರಯತ್ನ ಪಟ್ಟಿದ್ದೀನಿ. ಹಾಂ, ನೋಡಿ, ನಿಮಗೆ ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇದಿಷ್ಟು ಇವತ್ತಿನ ವೀಡಿಯೋ. ಮತ್ತು ಮುಂದಿನ ವೀಡಿಯೋ ಹೊಸದಾಗಿ ತೊಂಬ ತೊಗೊಂಡು ಬರ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ. ನನ್ನ ವೀಡಿಯೋದಲ್ಲಿ ನಿಮಗೆ ಯಾವ ಥರ ವೀಡಿಯೋ ಬೇಕು ಅಂತಂದೇಳಿ ಕಮೆಂಟ್ ಮಾಡಿ. ಅದೇ ರೀತಿಯೇ ನಾನು ಹಾಕಿ ತೋರಿಸ್ಬೇಕಾ ನಿಮಗೆ? ಖಂಡಿತ ನಾನು ಹಾಕಿ ತೋರಿಸ್ತೀನಿ. ಇನ್ನು ನೆಕ್ಸ್ಟ್ ಟೈಮ್ ಇದು ಇದು ಮುಗಿದ ತಕ್ಷಣ ಇದಕ್ಕೆಲ್ಲ ಹಾಕಬೇಕಲ್ವ, ಆವಾಗ ಪ್ರತಿಯೊಂದು ಬೀಜನೂ ತರ್ತೀನಿ ನಾನು. ಇದಕ್ಕೆ ಹಾಕ್ಬೇಕಾದ್ರೆ ಯಾವ ರೀತಿ ಹಾಕ್ತೀನಿ, ಯಾವ ರೀತಿ ಇಲ್ಲ ಅನ್ನೋದನ್ನು ಖಂಡಿತ ವೀಡಿಯೋ ಮಾಡ ಹಾಕ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ. ನಿಮಗೆ ಬೇಕಾದರೆ ಖಂಡಿತ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಓಕೆನಾ? ಇವತ್ತಿನ ವೀಡಿಯೋ ಇಷ್ಟ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye bye bye.